ಎಲ್ಲರಿಗೂ ನಮಸ್ಕಾರ. Simple tips in Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಏನಂದ್ರೆ, ಹಣ್ಣುಗಳು ಆರೋಗ್ಯಕ್ಕೆ ಎಷ್ಟು ಮುಖ್ಯ ಅಂತ ನೋಡ್ತಾ ಬರೋಣ. ಪ್ರತಿಯೊಂದು ಹಣ್ಣಲ್ಲೂ ತನ್ನದೇ ಆದಂತ ವಿಶಿಷ್ಟವಾದ ಏನೋ ಇಂಪಾರ್ಟೆನ್ಸ್ ಇರುತ್ತೆ. ನಮ್ಗೆ ಗೊತ್ತಿರಲ್ಲ, ಸುಮ್ನೆ ನಾವು ಒಂದೇ ಹಣ್ಣು ತಿಂತಿರ್ತೀವಿ, ಇಲ್ಲ ತಿನ್ನದೇ ಇಲ್ಲ. ಎಷ್ಟೊಂದ್ ಹಣ್ಣಿದೆ, ಆದ್ರೆ ಕೆಲವೊಂದು ಹಣ್ಣುಗಳಲ್ಲಿ, ದಿನನಿತ್ಯದ ಹಣ್ಣುಗಳಲ್ಲಿ ಯಾವ್ಯಾವ ವಿಟಮಿನ್ಸ್ ಅಥವಾ ಉಪಯೋಗ ಏನೇನಾಗುತ್ತೆ ಅಂತ ನೋಡ್ತಾ ಬರೋಣ. ಮೊದಲನೇದು, ಸೇಬಿನಲ್ಲಿ ಫ್ಲೇವನಾಯ್ಡ್ಸ್ ಎಂಬ ಉತ್ಕರ್ಷ ನಿರೋಧಕ ಅಂದ್ರೆ ಆಂಟಿ ಆಕ್ಸಿಡೆಂಟ್ ಇರುತ್ತದೆ. ಇದು ಆಸ್ಮಾ ಹಾಗೂ ಸಕ್ಕರೆ ಕಾಯಿಲೆ ಬರುವುದನ್ನು ತಡೆಗಟ್ಟುತ್ತದೆ. ಇದನ್ನು ತಿನ್ನುವಾಗ ಇದು ನೈಸರ್ಗಿಕವಾಗಿ ಬಾಯಿಯನ್ನು ಸ್ವಚ್ಛಗೊಳಿಸುತ್ತದೆ. ಇದರ ವಿಟಮಿನ್ಗಳು ಇದರ ಸಿಪ್ಪೆಯ ಕೆಳಗೆ ಇರುವುದರಿಂದ ಸಿಪ್ಪೆ ಸಮೇತ ಸೇಬನ್ನು ಸೇವಿಸುವುದು ಒಳ್ಳೆಯದು ಮತ್ತು ಹೃದಯದ ಕಾಯಿಲೆಗಂತೂ ತುಂಬಾ ಒಳ್ಳೆಯದು. ಎರಡನೇದು, ಕಪ್ಪು ದ್ರಾಕ್ಷಿಯ ಹಣ್ಣಿನಲ್ಲಿರುವ ರೆಸ್ವೆರಾಟ್ರಾಲ್ ಎಂಬ ಉತ್ಕರ್ಷ ನಿರೋಧಕ ಕಾರದಿಂದ ಇದು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ ಹಾಗೂ ರಕ್ತವು ಹೆಪ್ಪುಗಟ್ಟುವುದನ್ನು ತಡೆಗಟ್ಟುತ್ತದೆ. ಕಪ್ಪು ದ್ರಾಕ್ಷಿಯನ್ನು ಸೇವಿಸುವುದರಿಂದ ಸ್ತನ, ಹೊಟ್ಟೆ ಮುಂತಾದ ಭಾಗಗಳಲ್ಲಿ ಕ್ಯಾನ್ಸರ್ ಹರಡದಂತೆ ತಡೆಗಟ್ಟುತ್ತದೆ. ಇನ್ನ ಮೂರನೇದು, ಟೊಮೊಟೊ ಹಣ್ಣು ರಕ್ತದಲ್ಲಿನ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡುತ್ತದೆ. ಟೊಮೊಟೊ ಮುಂದುವರೆದ ಸ್ಥಿತಿಯಲ್ಲಿರುವ ಕ್ಯಾನ್ಸರ್ನೊಂದಿಗೆ ಹೋರಾಡಬಲ್ಲದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ದಿನನಿತ್ಯವೂ ಸೇವಿಸುತ್ತಿದ್ದರೆ ಬೊಜ್ಜು ಸಹ ಕರಗುತ್ತದೆ. ನೋಡಿ, ಸಿಂಪಲ್ ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಟೊಮೆಟೊ ತಿಂದ್ಬಿಟ್ರೆ ಬೊಜ್ಜು ಕರಗುತ್ತಂತೆ. ನಾಲ್ಕನೇದು, ಮಾವಿನ ಹಣ್ಣು ಕಣ್ಣಿನ ದೃಷ್ಟಿಯನ್ನು ಉತ್ತಮಗೊಳಿಸುತ್ತದೆ. ಇದು ವಯಸ್ಸಾದ ನಂತರ ಬರಬಹುದಾದಂತಹ ಕುರುಡುತನದಿಂದ ರಕ್ಷಿಸುತ್ತದೆ. ಐದನೇದು, ಅನಾನಸ್ ಹಣ್ಣು ಪ್ರೋಟೀನ್ ಅನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳುವ ಶಕ್ತಿಯನ್ನು ನೀಡುತ್ತದೆ. ಇದು ರಕ್ತ ಹೆಪ್ಪುಗಟ್ಟುವುದನ್ನು ತಡೆಗಟ್ಟುತ್ತದೆ ಹಾಗೂ ಕ್ಯಾನ್ಸರ್ ಕಣಗಳು ಹರಡುವುದನ್ನು ಸಹ ತಡೆಗಟ್ಟುತ್ತದೆ. ಗಾಯಾಳುಗಳು ಬಹಳ ಬೇಗ ಗುಣವಾಗುವಂತೆ ಮಾಡುತ್ತದೆ. ಆರನೇದು, ನಿಂಬೆಹಣ್ಣು ಸಕ್ಕರೆ ಕಾಯಿಲೆ, ಮಲಬದ್ಧತೆ, ರಕ್ತದೊತ್ತಡ, ಜ್ವರ, ಅಜೀರ್ಣ ಹೀಗೆ ಇನ್ನು ಅನೇಕಾನೇಕ ರೋಗಗಳನ್ನು ತಡೆಗಟ್ಟುತ್ತದೆ. ನಿಂಬೆ ಹಣ್ಣಿನ ಶರಬತ್ತನ್ನು ಕುಡಿಯುವುದರಿಂದ ಕಿಡ್ನಿಯಲ್ಲಿ ಕಲ್ಲನ್ನು ಸಹ ಕರಗಿ ಹೋಗುತ್ತದೆ. ಏಳನೇದು, ಕಿತ್ತಳೆ ಹಣ್ಣು ಮೂತ್ರನಾಳದ ದೋಷಗಳನ್ನು ನಿವಾರಿಸುತ್ತದೆ. ಇದು ರಕ್ತದಲ್ಲಿ ಕೊಲೆಸ್ಟ್ರಾಲ್ ಅನ್ನು ನಿಯಂತ್ರಿಸುತ್ತದೆ. ಹೃದಯಾಘಾತದ ತೊಂದರೆಯಿಂದಲೂ ರಕ್ಷಿಸುತ್ತದೆ.
ಎಂಟನೇದು, ಬಾಳೆಹಣ್ಣಿನಲ್ಲಿ ಪೊಟ್ಯಾಸಿಯಂ ಹೆಚ್ಚಾಗಿ ಇರುತ್ತದೆ. ಬಾಳೆಹಣ್ಣು ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ, ಮಲಬದ್ಧತೆಯನ್ನು ನಿವಾರಿಸುತ್ತದೆ, ಬಾಯಿ ಹುಣ್ಣು ಬರದಂತೆಯೂ ತಡೆಗಟ್ಟುತ್ತದೆ. ಒಂಬತ್ತನೇದು, ಪರಂಗಿ ಹಣ್ಣು ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಮಲಬದ್ಧತೆಯನ್ನು ನಿವಾರಿಸುತ್ತದೆ, ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ. ಪರಂಗಿ ಹಣ್ಣಿನ ಕಪ್ಪು ಬೀಜಗಳನ್ನು ಚೆನ್ನಾಗಿ ಅರೆದು ಸೇವಿಸಿದಲ್ಲಿ ಹೊಟ್ಟೆ ಹುಳಗಳು ಹೊರಬೀಳುತ್ತವೆ. ಹತ್ತನೇದು, ಕಲ್ಲಂಗಡಿ ಹಣ್ಣಿನಲ್ಲಿ 92ರಷ್ಟು ನೀರು ಇದೆ. ಆದ್ದರಿಂದ ಇದು ದೇಹಕ್ಕೆ ಅತಿ ಹೆಚ್ಚು ನೀರನ್ನು ಒದಗಿಸಿ ದೇಹದ ನಿರ್ಜಲತೆಯನ್ನು ಬಹಳ ಬೇಗ ನೀಗುತ್ತದೆ. ಇದು ಕಿಡ್ನಿಗೂ ಆರೋಗ್ಯಕರ. ಇದರಲ್ಲಿ ಅತ್ಯಂತ ಕಡಿಮೆ ಕ್ಯಾಲೋರಿ ಇರುವುದರಿಂದ ದೇಹದ ತೂಕ ಇಳಿಸಿಕೊಳ್ಳಲು ಇದೊಂದು ಒಳ್ಳೆಯ ಆಹಾರ. ಒಟ್ಟಾರೆ ರೋಗಗಳಿಂದ ವೈದ್ಯರಿಂದ ದೂರ ಇರಬೇಕಾದರೆ ಬಗೆ ಬಗೆಯ ಹಣ್ಣುಗಳನ್ನು ದಿನನಿತ್ಯ ಸೇವಿಸುವ ಹವ್ಯಾಸವನ್ನು ಅಭಿವೃದ್ಧಿ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ನ ಮರಿದಲೇ ಟ್ಯಾಪ್ ಮಾಡಿ. ಏನಾದ್ರು ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ರೆ ವಿಡಿಯೋದಲ್ಲಿ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಎಂಡ್ ಮಾಡ್ತಿದೀನಿ. Thank you.